ಒಂದು ವಾರದಿಂದ ಎಡೆಬಿಡದೆ ಸುರಿಯುತ್ತಿರುವ ಮಳೆ ಹಾಗೂ ಮೋಡ ಕವಿದ ವಾತಾವರಣದಿಂದಾಗಿ ಈರುಳ್ಳಿ ಬೆಳೆ ಸೇರಿದಂತೆ ವಿವಿಧ ಬೆಳೆಗಳಿಗೆ ರೋಗ ಬಾಧೆಯಿಂದ ರೈತರನ್ನು ಸಂಕಷ್ಟಕ್ಕೆ ಸಿಲುಕುವಂತೆ ಮಾಡಿದೆ.
ಸುಮಾರು 4 ಎಕರೆ ಇದಾಗಿದೆ. ತೋಟನು ಎಲ್ಲನ ಮಳೆ ಬಂದು ಹಾನಿಯಾಗಿ ಈಗ ಗೆಡ್ಡೆನೇ ಆಗಿಲ್ಲ, ಎಲ್ಲ ಕೊಳ್ತೋಗಿದೆ.
ಹೌದು, ತಾಲೂಕಿನ ಬಹುತೇಕ ಗ್ರಾಮಗಳಲ್ಲಿ ಪ್ರಮುಖ ವಾಣಿಜ್ಯ ಬೆಳೆಗಳಾದ ಶೇಂಗಾ ಬೆಳೆ ಹಾಗೂ ಈರುಳ್ಳಿ ಬೆಳೆಗಳಿಗೆ ತೇವಾಂಶ ಹೆಚ್ಚಾಗಿ ರೈತರು ಬೆಳೆದ ಈರುಳ್ಳಿ ಬೆಳೆಗೆ ಕೊಳೆರೋಗ ಕಾಣಿಸಿಕೊಂಡಿದ್ದು ಲಕ್ಷಾಂತರ ರೂಪಾಯಿ ನಷ್ಟವಾಗುವ ಭೀತಿ ಎದುರಾಗಿದ್ದು ತಾಲೂಕಿನ ಬಹುತೇಕ ಎಲ್ಲ ಈರುಳ್ಳಿ ಬೆಳೆಗಾರರು ಸಂಕಷ್ಟಕ್ಕೆ ಸಿಲುಕಿದ್ದಾರೆ.
ಪೈರೆ ಎಲ್ಲ ಒಣಗೋಗಿದೆ, ಯಾವ್ದು ಇಲ್ಲ. ಸುಮಾರು 4 ಎಕರೆ ಜಮೀನಾಗ ಹಿಂಗಾಗಿದೆ. ಸುಮಾರು ಇದಕ್ಕೆ ಒಂದು 2 ಲಕ್ಷದ ಮೇಲೆ ಖರ್ಚಾಗಿದೆ. ಅಷ್ಟೂ ಬೀಜನ ಕೆಡಿಸಿ ಚೆಲ್ಲಿದ್ವಿ ಎಲ್ಲನ ಹುಟ್ಟಿಲ್ಲ ಅಂತೇಳಿ ಸರಿಯಾಕೆ ಚೆಲ್ಲಿದ್ವಿ.
ತಾಲೂಕಿನ ಗೋಪನಹಳ್ಳಿ ಗ್ರಾಮದ ವೀರೇಂದ್ರ ಜಮೀನಿನಲ್ಲಿ ಬೆಳೆದ ಈರುಳ್ಳಿ ರೋಗಕ್ಕೆ ತುತ್ತಾಗಿದೆ.
ತಿರ್ಗಾನ ಆದ್ರೂ ಚೆನ್ನಾಗಿತ್ತು, ಆದ್ರೂ ಮಳೆ ಬಂದು ಎಲ್ಲ ಹಾನಿಯಾಗಿ ಹೋಗಿದೆ.
ಈರುಳ್ಳಿ ಬೆಳೆ ಪ್ರಾರಂಭದ ಹಂತದಲ್ಲಿ ಉತ್ತಮವಾಗಿತ್ತು. ನಂತರ ಹಳದಿ ಬಣ್ಣಕ್ಕೆ ತಿರುಗಿ ರೋಗ ಕಾಣಿಸಿಕೊಂಡಿದ್ದು ಕೂಡಲೇ ಎಚ್ಚೆತ್ತುಕೊಂಡ ರೈತ ತೋಟಗಾರಿಕೆ ಇಲಾಖೆ ಅಧಿಕಾರಿಗಳಿಗೆ ಸುಮಾರು 3 ದಿನಗಳಿಂದ ತೋಟಗಾರಿಕೆ ಅಧಿಕಾರಿಗಳಿಗೆ ದೂರವಾಣಿ ಕರೆ ಮಾಡಿ ಮಾಹಿತಿ ನೀಡಿದರೂ ಬರುತ್ತಿಲ್ಲ ಎಂದು ಜನಧ್ವನಿಯೊಂದಿ ಅಳಲು ತೋಡಿಕೊಂಡಿದ್ದಾರೆ.
ಭಾಳ ಹಾನಿ ಆಗಿಬಿಟ್ಟಿದೆ.
ಈಗಲಾದರೂ ಸಂಬಂಧಪಟ್ಟ ಅಧಿಕಾರಿಗಳು ರೋಗ ಹಾಗೂ ಮಳೆಯಿಂದ ಹಾನಿಯಾದ ರೈತರ ಜಮೀನುಗಳಿಗೆ ಭೇಟಿ ನೀಡಿ ಪರಿಶೀಲನೆ ಮಾಡುವರೇ ಕಾದು ನೋಡಬೇಕಿದೆ.